ನಿಲ್ಸು ರವಿ, let's meet again ಎಂದು ಮಾತುಕತೆ ಬರಖಾಸ್ತು ಮಾಡಿ ಅವತ್ತು ಎದ್ದು ಹೋಗಿಯೇ ಬಿಟ್ಟೆ. ಅದೇಕೋ ಈ ಹುಡುಗನ ಕತೆ ಬರೆದುಕೊಳ್ಳುತ್ತಿರುವುದೇ ನಾನೊಂದು ಪಾತಕವೆಸಗಿದಂತಾಗುತ್ತಿದೆ ಅನ್ನಿಸಿಬಿಟ್ಟಿತು. ಅವತ್ತು ರಾತ್ರಿ ನಾನು ಮನೆಗೆ ಹೋಗಿ ಇನ್ನೂ ಮಾತು ಬಾರದ ಗೆಳೆಯನ ಮಗಳು ಪೂರ್ವಿಯೊಂದಿಗೆ ತುಂಬ ಹೊತ್ತು ಆಡುತ್ತಾ ಉಳಿದು ಬಿಟ್ಟೆ. ಮಕ್ಕಳು ಪಾತಕವನ್ನು ಮರೆಯಿಸುತ್ತಾರಂತೆ, ಆದರೆ ರವೀಂದ್ರ ಪ್ರಸಾದ್ ಮರೆಯಲು ಬಿಡಲಿಲ್ಲ. ಒಂದು ಕಡೆ ಆಗಲೇ ಅವನ ಬಗ್ಗೆ ಸೀರಿಯಲ್ ಪ್ರಕಟವಾಗತೊಡಗಿತ್ತು. ಅದನ್ನು ಅರ್ಧಕ್ಕೆ ನಿಲ್ಲಿಸುವಂತಿರಲಿಲ್ಲ. ಇನ್ನೊಂದೆಡೆ ನಾಲ್ಕನೆಯ ಕೊಲೆ ಎಲ್ಲಾಯಿತು ಎಂಬ ಕುತೂಹಲ ನನ್ನೊಳಗೆ ಒಂದು ದಮನಿಸಲಾಗದ ಚಂಡಮಾರುತದಂತೆ ಎದ್ದು ನಿಂತಿತ್ತು. ಬೇಲಿಯಲ್ಲಿ ಹಾವು ನೋಡಿ ಬಂದ ಹುಡುಗ ಅದಕ್ಕೆ ಬೆದರಿದರೂ ಮತ್ತೆ ಮತ್ತೆ ಹೋಗಿ ಅದನ್ನೇ ನೋಡುವವನಂತೆ ನಾನು ರವೀಂದ್ರ ಪ್ರಸಾದನ ಪಾತಕದ ಕಥೆ ಬರೆದುಕೊಂಡು ಬರಲು ಮತ್ತೆ ಮತ್ತೆ ಹೋಗತೊಡಗಿದೆ. ಕಡೆಗೇನಾಯಿತು ಎಂಬ ಪ್ರಶ್ನೆಗೆ ಉತ್ತರ ತಿಳಿದುಕೊಳ್ಳುವ ಇರ್ರೆಸಿಸ್ಟೆಬಲ್ ಬಯಕೆಯೊಂದು ಓದುಗನನ್ನು ಕಾಡುತ್ತದೆ ನೋಡಿ, ಅದು ನನ್ನನ್ನೂ ಕಾಡತೊಡಗಿತು. ರವೀಂದ್ರ ಪ್ರಸಾದ್ ಬಗ್ಗೆ ನನಗೆ ಯಾವತ್ತೂ ಭಯವೆನ್ನಿಸಲಿಲ್ಲ, ಒಲವೂ ಮೂಡಲಿಲ್ಲ. ಆದರೆ ಸುಳ್ಳು ಹೇಳಲಾರೆ, ಕುತೂಹಲವೆಂಬುದು ಕಡೆಯ ತನಕ ಕದಲದೇ ಉಳಿದು ಹೋಯಿತು. ಈ ಮಧ್ಯೆ ಒಂದು ಘಟನೆ ನಡೆಯಿತು. ರವೀಂದ್ರ ಪ್ರಸಾದನ ಕತೆ ಬರೆದುಕೊಂಡು ಬರಲು ನಾನೇ ಮೈಸೂರಿಗೆ ಹೋದೆ. ಅಲ್ಲಿಗೆ ಯಾವಾಗ ಹೋದರೂ ಸಂದೇಶ್ ಹೋಟೆಲಿನಲ್ಲಿ ಉಳಿಯುವುದು ನನ್ನ ರೂಢಿ. ಅದರ ಮಾಲೀಕರಾದ ಸಂದೇಶ್ ನಾಗರಾಜ್ ನನ್ನ ಸ್ನೇಹಿತರು. ಅವತ್ತು ಸಂಜೆ ಹೋಟೆಲಿಗೆ ಹೋಗಿ ರೂಮಿನಲ್ಲಿ ಸುಟ್ಕೇಸು ಬಿಸಾಡಿ ಕಾಫಿ ಕುಡಿದು ಹರಟಿ ಬರೋಣವೆಂದು ನೇರವಾಗಿ ನಾಗರಾಜರ ಕೋಣೆಗೆ ಹೋದೆ. ಅವರು ಕಾಫಿ ತರಿಸಿದರು. ಇಬ್ಬರು ಲೋಕಾಭಿರಾಮವಾಗಿ ಹರಟುತ್ತಾ ಕುಳಿತೆವು. ಅಷ್ಟು ಹೊತ್ತಿಗೆ ಈ ರವೀಂದ್ರ ಪ್ರಸಾದ್ ನನ್ನ ಕೋಣೆಗೆ ಹೋಗಿದ್ದಾನೆ. ಅಲ್ಲಿ ನಾನಿಲ್ಲದ್ದು ಕಂಡು ನನ್ನನ್ನು ಹುಡುಕಾಡಿದ್ದಾನೆ. ಸಂದೇಶ್ ನಾಗರಾಜ್ ಕೋಣೆಯಲ್ಲಿ ಕುಳಿತಿರುವುದಾಗಿ ಯಾರೋ ಹೇಳಿರಬೇಕು. ಹಿಂದು ಮುಂದು ಯೋಚನೆ ಮಾಡದೆ ನೇರವಾಗಿ ಬಾಗಿಲು ತಳ್ಳಿಕೊಂಡು ಸಂದೇಶ್ ನಾಗರಾಜರ ಕೋಣೆಯೊಳಕ್ಕೆ ಬಂದೇ ಬಿಟ್ಟ.
ಅಷ್ಟು ಹೊತ್ತಿಗಾಗಲೇ ರವೀಂದ್ರ ಪ್ರಸಾದನ ಕತೆ ನಮ್ಮ ಪತ್ರಿಕೆಯಲ್ಲಿ ಪ್ರಕಟವಾಗತೊಡಗಿತ್ತು. ಫೋಟೋಗಳು ಪ್ರಿಂಟ್ ಆಗುತ್ತಿದ್ದವು. ನೋಡಿದ ಕೂಡಲೇ ಇವನೇ ಸೀರಿಯಲ್ ಕಿಲ್ಲರ್ ಅಂತ ಯಾರಿಗಾದರೂ ಗೊತ್ತಾಗುವಂತಿತ್ತು. ಒಳಗೆ ಬಂದ ರವಿಯನ್ನು ನಾಗರಾಜ್ ಚಕ್ಕನೇ ತಲೆ ಎತ್ತಿ ನೋಡಿದರು. ಅವರ ಕಣ್ಣುಗಳಲ್ಲಿ ಕದಲಿದ ನೆರಳುಗಳು ಎಂಥವಿದ್ದುವು ಎಂಬುದನ್ನು ಇವತ್ತಿಗೂ ನನ್ನಿಂದ ಮರೆಯಲಾಗಿಲ್ಲ. He was shaken. ಏನೇನ್ ಬೇಕು? ಇರಿ ಇರಿ, ಹೊರಗಡೆ ಇರಿ, ರವಿ ಬೆಳಗೇರಿ ಅಲ್ಗೇ ಬರ್ತಾರೆ ಅಂದವರೇ ರವೀಂದ್ರ ಪ್ರಸಾದ್ನನ್ನು ಆಚೆಗೆ ಕಳಿಸಿಯೇ ಬಿಟ್ಟರು. ಆಮೇಲೆ ಅವರು ತುಂಬಾ ಹೊತ್ತು ಮಾತೇ ಆಡದೆ ಸುಮ್ಮನೆ ಕುಳಿತು ಬಿಟ್ಟಿದ್ದರು. ಹಾಗಂತ ರವೀಂದ್ರ ಪ್ರಸಾದ್ನನ್ನು ನೋಡಿ ಸಂದೇಶ್ ನಾಗರಾಜ್ ಹೆದರಿಕೊಂಡರು ಅಂತಲ್ಲ. ಕೆಲವು ಬಾರಿ ಹಾಗಾಗುತ್ತದೆ. ಎದುರಿಗಿನ ಮನುಷ್ಯ ಯಾವುದೋ ಜಿದ್ದಿಗೆ ಬಿದ್ದು ಇನ್ನೊಬ್ಬನನ್ನು ಕೊಂದಿದ್ದಾನೆ ಅಂತಾದಾಗ ಆತನನ್ನು ಕ್ಷಮಿಸುವ, ಎಲ್ಲೋ ಒಂದು ಕಡೆ ಅದನ್ನು ಮರೆತು ಬಿಡುವ ಮನಸ್ಸಾಗುತ್ತದೆ. ಆದರೆ ಎದುರಿನ ಮನುಷ್ಯ ವಿನಾಕಾರಣ ಅತ್ಯಂತ ನಿರ್ದಯಿಯಾಗಿ 6 ಕೊಲೆಗಳನ್ನು ಮಾಡಿಬಿಟ್ಟಿದ್ದಾನೆ ಅಂದಾಗ ಆತನ ಬಗ್ಗೆ ಅದೊಂದು ತೆರನಾದ ತಿರಸ್ಕಾರ, ಜಿಗುಪ್ಸೆ, ನೆಗೇಷನ್ ಮತ್ತು ಅಸಹನೆ ಶುರುವಾಗಿ ಬಿಡುತ್ತದೆ. ಆತನ ಮುಂದಿನಿಂದ ಎದ್ದು ಹೋದರೆ ಸಾಕು ಎಂಬ ಚಡಪಡಿಕೆ ಹುಟ್ಟಿಕೊಳ್ಳುತ್ತದೆ. ನಿಮಗೆ ಆಶ್ಚರ್ಯವಾಗಬಹುದು, ತುಂಬ ಕರಪ್ಟ್ ರಾಜಕಾರಣಿಗಳನ್ನು ಸನ್ಮಾನಿಸುವ ಸಭೆಗಳಲ್ಲಿ ಕುಳಿತಾಗ ನನಗೆ ಇಂಥದೇ ಅಸಹನೆ ಮತ್ತು ಚಡಪಡಿಕೆ ಆವರಿಸಿಕೊಂಡಿದೆ. ಅವತ್ತು ಬಹುಶಃ ಸಂದೇಶ್ ನಾಗರಾಜ್ಗೆ ಆದದ್ದೇ ಅದು. ಅದಲ್ಲ ಸರ್, ಅವರು ನನ್ನನ್ನು ನೋಡಿ ಹೆದರ್ಕೊಂಡಿರಬೇಕು. ನಾನು ಮೈಸೂರು ಜೈಲಲ್ಲಿದ್ದಾಗ ಒಂದ್ಸಲ ಜೈಲು ನೋಡೋಕೆ ಬಂದಿದ್ರು. ಹೊರಗಡೆ ಅವರದು ಹೊಸ ಟೊಯೋಟಾ ಕಾರ್ ನಿಂತಿತ್ತು. ಕಾರು ನಿಮ್ದಾ ಸರ್, ಚೆನ್ನಾಗಿದೆ ಅಂದಿದ್ದೆ. ಅಲ್ಲೇ ಇದ್ದ ಜೈಲ್ ಸೂಪರಿಂಟೆಂಡೆಂಟು ಈ ರವೀಂದ್ರ ಪ್ರಸಾದ್ಗೆ ಕಾರುಗಳ ಹುಚ್ಚು ಸರ್, ಡ್ರೈವರ್ಗಳನ್ನ ಕೊಲೆ ಮಾಡಿ ಕಾರು ಅಪಹರಿಸ್ತಾ ಇದ್ದ ಅಂತ ಹೇಳಿಬಿಟ್ರು. ಅದಕ್ಕೆ ಇವತ್ತು ಮತ್ತೆ ನೋಡಿದರಲ್ಲ, ಹೆದರಿಕೊಂಡಿರಬೇಕು ಅಂದ ರವಿ. ಇದು ಹೆದರಿಕೆಯನ್ನು ಮೀರಿದ ಭಾವ. ಜಿರಳೆ ನೋಡಿದಾಗ ಹೆಂಗಸರು ಹೆದರಿಕೊಂಡಂತೆ ಕಾಣಿಸ್ತಾರೆ. ಆ್ಯಕ್ಚುಲಿ ಅದು ಹೆದರಿಕೆಯಲ್ಲ, ಜಿಗುಪ್ಸೆ, ಅಸಹ್ಯ. ಹಾಗಂತ ರವೀಂದ್ರ ಪ್ರಸಾದ್ಗೆ ಹೇಳೋಣವೆನಿಸಿದರೂ ಹೇಳದೇ ಸುಮ್ಮನಾದೆ. ಅವತ್ತು ರಾತ್ರಿ ಇಡೀ ಅವನೆದುರಿಗೆ ಕುಳಿತು ಹೇಳಿಕೆಯನ್ನು ಬರೆದುಕೊಂಡೆ. ತೀರಾ ಬೆಳಗಿನ ಜಾವದ ಹೊತ್ತಿಗೆ ಇಬ್ಬರಿಗೂ ಸಾಕಾಯಿತು. ನಿದ್ರೆ ಎಳೆಯುತ್ತಿತ್ತು. ಮಲಗುತ್ತೇನೆ ಅಂದೆ. ರವೀಂದ್ರ ಪ್ರಸಾದ್ಗೆ ಹೊರಡುವ ಮನಸ್ಸಿರಲಿಲ್ಲ. ಅಷ್ಟು ಹೊತ್ತಿನಲ್ಲಿ ದೂರದ ಮನೆ ತಲುಪುವುದು ಕಷ್ಟ. ಇಲ್ಲೇ ಮಲಗಲ, ಅಂತ ಧಾರಾಳವಾಗಿ ಮಲಗು ಅನ್ನುತ್ತಾ ದೀಪವಾರಿಸಿದೆ. ಹೊಸ ಜಾಗವೆಂಬ ಕಾರಣಕ್ಕೋ ಮಲಗುವ ಟೈಮಲ್ಲ ಎಂಬುವುದಕ್ಕೋ ನನಗೆ ಬೇಗ ನಿದ್ರೆ ಬರಲಿಲ್ಲ. ಸುಮ್ಮನೆ ಮಗ್ಗಲು ಬದಲಿಸುತ್ತಿದ್ದೆ. ಯಾಕೆ ಸರ್, ನಿದ್ರೆ ಬರಲಿಲ್ವಾ? ರವೀಂದ್ರ ಪ್ರಸಾದ್ ಕೇಳಿದ. ಇಲ್ಲ ಅಂದೆ. ಯಾಕೆ, ನಾನು ಪಕ್ಕದಲ್ಲಿ ಮಲಗಿದ್ದೀನಿ ಅಂತ ಹೆದರಿಕೆನಾ ಸರ್ ಅಂದವನೇ ನಕ್ಕ. ರವಿ ತಕ್ಷಣ ಉತ್ತರಿಸಿದೆ. ಪ್ರತಿ ಸಲ ಕೊಲೆಗಾರ ಅವನೇ ಆಗಿರುವುದಿಲ್ಲ. ಪಾತ್ರಗಳು ಅದಲು ಬದಲಾದರೆ ಇಬ್ಬರಿಗೂ ಕಷ್ಟ. ಆರಾಮಾಗಿ ಮಲಗಿ ನಿದ್ದೆ ಮಾಡು ಅಂದು ಬಿಟ್ಟೆ. ರವೀಂದ್ರ ಪ್ರಸಾದ್ ತಮಾಷೆಯಾಗಿಯೇ ತಗೊಂಡು ನಗತೊಡಗಿದ. ಆ ರಾತ್ರಿ ಹಾಗೆ ಕಳೆದು ಹೋಯಿತು. ಮುಂದೆ ಈ 21 ವಾರಗಳಲ್ಲಿ ರವೀಂದ್ರ ಪ್ರಸಾದ್ನನ್ನು ಅನೇಕ ಬಾರಿ ಭೇಟಿಯಾಗಿದ್ದೇನೆ. ಜೊತೆಗೆ ಕುಳಿತು ಊಟ ಮಾಡಿದ್ದೇನೆ. ಕಾರಿನಲ್ಲಿ ಪಕ್ಕ ಕೂರಿಸಿಕೊಂಡು ಸುತ್ತಾಡಿದ್ದೇನೆ. ನೂರಾರು ಗಂಟೆಗಳನ್ನು ಒಟ್ಟಿಗೆ ಕಳೆದಿದ್ದೇನೆ. ಎಲ್ಲಕ್ಕಿಂತ ಹೆಚ್ಚಾಗಿ ಆತನ ವಿಲಕ್ಷಣ ಸೈಕಿಯೊಳಕ್ಕೆ ಹಣಕೆ ಹಾಕಿದ್ದೇನೆ. ತನ್ನ ತಂದೆ ತಾಯಿಯ ಬಗ್ಗೆ ಅಪರೂಪಕ್ಕೊಮ್ಮೆ ಅಣ್ಣನ ಬಗ್ಗೆ ಮಾತನಾಡುವಾಗ ಬಿಟ್ಟರೆ ಆ ಮನುಷ್ಯನ ಮನಸ್ಸು ಆರ್ದ್ರಗೊಂಡದ್ದಾಗಲಿ ಕರಗಿದುದಾಗಲಿ ಅದರಲ್ಲೊಂದು ಪಶ್ಚಾತ್ತಾಪದ ಸೆಲೆ ಊಟೆಯೊಡೆದುದನ್ನಾಗಲಿ ನಾನು ಈ 21 ವಾರಗಳಲ್ಲಿ ಒಂದೇ ಒಂದು ಸಲಕ್ಕೂ ನೋಡಲಿಲ್ಲ. ಉಡುಪಿಯ ಟ್ಯಾಕ್ಸಿ ಡ್ರೈವರ್ ಕೃಷ್ಣಮೂರ್ತಿಯ ಕೊಲೆಯ ನಂತರ ವಿಚಾರಣೆಯ ಸಂದರ್ಭದಲ್ಲಿ ಕೃಷ್ಣಮೂರ್ತಿಯ ಹೆಂಡತಿಯನ್ನು ನೋಡಿ ಪಶ್ಚಾತ್ತಾಪವಾಯಿತು ಎಂದು ಹೇಳಿಕೊಳ್ಳುವಾಗ ಮಾತ್ರ ತೀರಾ ಹೌದೋ ಅಲ್ಲವೋ ಅನ್ನುವಷ್ಟರ ಮಟ್ಟಿಗೆ ಆತ ಆರ್ದ್ರನಾಗಿದ್ದ. ತಾಯಿಯ ಬಗ್ಗೆ ಮಾತ್ರ ತುಂಬ ಎಮೋಷನಲ್ ಆಗಿ ಮಾತನಾಡುತ್ತಿದ್ದ. ಉಳಿದೆಲ್ಲ ವಿಷಯಗಳಲ್ಲಿ ತುಂಬ ನಾರ್ಮಲ್ ಅನ್ನಿಸುವ ರವೀಂದ್ರ ಪ್ರಸಾದ್ ಅಷ್ಟೊಂದು ಭಯಾನಕವಾದ ಕೊಲೆಗಳನ್ನೇಕೆ ಕಂಟೆಂಪ್ಲೇಟ್ ಮಾಡಿದ ಎಂಬ ಪ್ರಶ್ನೆಯನ್ನು ನಾನು ಮನಃಶಾಸ್ತ್ರಜ್ಞರ ಮುಂದೆ ಇಟ್ಟೂ ನೋಡಿದ್ದೇನೆ. ಇವೆಲ್ಲದರ ಮಧ್ಯೆ ರವೀಂದ್ರ ಪ್ರಸಾದನ ಕತೆ ಪ್ರಕಟವಾಗತೊಡಗಿದ ಆರಂಭಿಕ ದಿನಗಳಲ್ಲಿ ನಿಮ್ಮ ಕಚೇರಿಯಲ್ಲೇ ನಡೆದ ಘಟನೆಯೊಂದನ್ನು ಇಲ್ಲಿ ವಿವರಿಸಬೇಕು. ಆವತ್ತು ನಾನು ಕುರ್ಚಿಗೆ ಬೆನ್ನು ಮೆತ್ತಿಕೊಂಡು ಏನೋ ಬರೆಯುತ್ತಾ ಕುಳಿತಿದ್ದೆ. ದಡದಡನೇ ಒಳಗೆ ಬಂದ ನಮ್ಮ ಹುಡುಗನೊಬ್ಬ, ನಿಮ್ಮನ್ನ ನೋಡಲಿಕ್ಕೆ ಯಾರೋ ಒಬ್ಬ ಹೆಣ್ಣು ಮಗಳು ಬಂದಿದ್ದಾರೆ, ರವೀಂದ್ರ ಪ್ರಸಾದ್ ವಿಷಯದ ಬಗ್ಗೆ ಮಾತಾಡಬೇಕಂತೆ ಅಂದ.
ಅಷ್ಟು ಹೊತ್ತಿಗಾಗಲೇ ರವೀಂದ್ರ ಪ್ರಸಾದ್ನನ್ನು ಕೇಳಿಕೊಂಡು ಫೋನ್ ಮಾಡುವ, ಆತನ ವಿಳಾಸ ಕೇಳುವ, ಫೋನ್ ನಂಬರು ಕೇಳುವ, ಅವನಿಗೆ ಮದುವೆಯಾಗಿದೆಯೇ ಎಂದು ವಿಚಾರಿಸುವ ಹೆಣ್ಣು ಮಕ್ಕಳ ಕಾಟ ನನಗೆ ಸಾಕಾಗಿ ಹೋಗಿತ್ತು. ಹೆಂಗಸರು ಹೀಗೆ ಹಂತಕನೊಬ್ಬನ ಬಗ್ಗೆ ಕುತೂಹಲಿಗಳಾಗುವುದಕ್ಕೆ ವಿಚಿತ್ರವಾದ ಕಾರಣವೊಂದಿದೆ. ಅದನ್ನು ಉಪೋದ್ಘಾತದ ಅಂತ್ಯದಲ್ಲಿ ವಿವರಿಸುತ್ತೇನೆ, ಅದು ಪಕ್ಕಕ್ಕಿರಲಿ. ಈಗ ಕಚೇರಿಯಲ್ಲಿ ನನ್ನನ್ನು ಕಾಣಲು ಬಂದ ಹೆಣ್ಣು ಮಗಳು ಕೂಡ ಅಂಥದೇ ಕಾರಣಕ್ಕೆ ಬಂದಿರಬೇಕು ಅಂದುಕೊಂಡು ಬರಹೇಳುವಂದೆ. ಕೊಂಚ ಹೊತ್ತಿನಲ್ಲಿ ಆಕೆ ನನ್ನ ಚೇಂಬರಿನೊಳಕ್ಕೆ ಬಂದಳು. ಏನು ಬೇಕಾಗಿತ್ತು ಅಂದೆ. ಮೊದಲು ನಾನು ಯಾರು ಅಂತ ಹೇಳ್ತೀನಿ, ಆಮೇಲೆ ನಂಗೇನು ಬೇಕು ಅಂತ ಹೇಳ್ತೀನಿ ಅಂದವಳೇ ಎದುರಿಗೆ ಕುಳಿತು ಇಡೀ ಒಂದು ಗ್ಲಾಸು ನೀರೆಸೆದುಕೊಂಡು ಕುಡಿದಳು. ಮುಖ ಕಲ್ಲಿನಂತೆ ನಿರ್ಭಾವುಕವಾಗಿತ್ತು. ಆಮೇಲೆ ಆಕೆ ತನ್ನ ಹೆಸರನ್ನು ಅತ್ಯಂತ ಮೆಲುದನಿಯಲ್ಲಿ ಹೇಳಿದಳು. ಕೊಂಚ ಹೊತ್ತು ಗರ ಬಡಿದವನಂತೆ ಕುಳಿತು ಬಿಟ್ಟೆ. ಇಲ್ಲಿ ನಿಮ್ಮ ನಿಜವಾದ ಹೆಸರನ್ನು ಯಾವ ಕಾರಣಕ್ಕೂ ಪ್ರಕಟಿಸುವುದಿಲ್ಲ. ನಿಮ್ಮ ಫೋಟೋ ಪ್ರಕಟಿಸುವುದು ದೂರ ಉಳಿಯಿತು. ನಿಶ್ಚಿಂತೆಯಿಂದಿರಿ. ಆದದ್ದು ಆಗಿ ಹೋಯಿತು. ಈಗ ನಿಮ್ಮದೇ ಜಗತ್ತು ಕಟ್ಟಿಕೊಂಡು ಅಲ್ಲಿ ಸುಖವಾಗಿದ್ದೀರಿ. ಅದರ ಮೇಲೆ ರವೀಂದ್ರ ಪ್ರಸಾದನ ನೆರಳು ಬೀಳುವುದು ಬೇಡ. ಬಿ ಹ್ಯಾಪಿ ಎಂದೆ. ಎದ್ದು ಹೋಗುವಾಗ ಆ ಹೆಣ್ಣು ಮಗಳ ಮುಖದಲ್ಲೊಂದು ನೆಮ್ಮದಿಯಿತ್ತು. ಹೀಗಾಗಬಹುದೆಂದು ಊಹಿಸಿರಲಿಲ್ಲವಾದರೂ ರವೀಂದ್ರ ಪ್ರಸಾದನ ಕತೆ ಆರಂಭಿಸಿದಾಗಲೇ ಇಲ್ಲಿ ಪ್ರಸ್ತಾಪವಾಗುವ ಅಷ್ಟು ಹೆಂಗಸರ ಹೆಸರುಗಳನ್ನು ಬದಲಿಸಿಯೇ ಪ್ರಕಟಿಸಬೇಕೆಂದು ನಾನು ನಿರ್ಧರಿಸಿದ್ದೆ. ನಾನು ಬರೆಯುತ್ತಿರುವುದು ಪಾತಕದ ಕಥೆಯೆಂಬುದು ನಿಜ. ಆದರೆ ಅದು ಮತ್ತೊಂದು ಪಾತಕಕ್ಕೆ ಕಾರಣವಾಗಬಾರದಲ್ಲ. ಬಹಳ ದಿನಗಳ ತನಕ ನಾನು ರವೀಂದ್ರ ಪ್ರಸಾದ್ಗೂ ಈ ವಿಷಯ ಹೇಳಿರಲಿಲ್ಲ. ಅದು ಹೇಗೆ ಗೊತ್ತಾಯಿತೋ ತಾನೇ ಒಂದು ದಿನ ಕೇಳಿದ. ಆಕೆ ಬಂದಿದ್ಲಂತೆ, ಹೌದಾ? ಹೌದು ಅಂದೆ. ರವಿಯ ಮುಖದಲ್ಲಿ ನಿರ್ಭಾವಕ ಮೌನವಿತ್ತು. ಒಮ್ಮೆ ಸುಮ್ಮನೆ ಕಾರಿನ ಕಿಟಕಿಯಿಂದಾಚೆಗೆ ನೋಡಿದ. ಹೊರಗೆ ಚಾರ್ಮಾಡಿ ಘಾಟನ ಸಾಂದ್ರಗೊಂಡ ಕತ್ತಲಿತ್ತು. ನಮ್ಮ ಕಾರು ಚಾರ್ಮಾಡಿ ಘಾಟ್ನ ಹೇರ್ಪಿನ್ ಕರ್ವ್ ಒಂದರಲ್ಲಿ ಎಲ್ಲ ದೀಪಗಳನ್ನು ಆರಿಸಿಕೊಂಡು ನಿಶ್ಶಬ್ದವಾಗಿ ನಿಂತಿತ್ತು. ನಾವು ಚಾರ್ಮಾಡಿ ಘಾಟ್ಗೆ ಹೋಗಿ ಬಂದ ಕತೆ ಇದೆಯಲ್ಲ, ಅದು ಇನ್ನೊಂದು ಮೈನವಿರೇಳಿಸುವ ಅನುಭವ.